ಅಂತಾರಾಷ್ಟ್ರೀಯ ಹೆಸರಾಂತ ಸೇವಾ ಸಂಸ್ಥೆಯಾದ ರೋಟರಿ ಸಂಸ್ಥೆಯ ನೂರ ಇಪ್ಪತ್ತನೇ ವಾರ್ಷಿಕೋತ್ಸವ ದಿನದ ಅಂಗವಾಗಿ ಕಾಫಿನಾಡು ಚಿಕ್ಕಮಗಳೂರಿನ ರೋಟರಿ ಕ್ಲಬ್ಬಿನ ಮುಖ್ಯಸ್ಥರು ಆದ ಸುಚೇತ್ ಹಾಗೂ ರೋಹಿತ್ ರವರು ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ಮಕ್ಕಳಿಗೆ ಶೂಗಳನ್ನ ನೀಡುವ ಮೂಲಕ ಸಂಸ್ಥೆಯ ಸೇವೆಯನ್ನ ಇನ್ನಷ್ಟು ವಿಭಿನ್ನವಾಗಿ ಆಚರಿಸಿದ್ರು. ಮಕ್ಕಳೊಂದಿಗೆ ಕೇಕ್ ಕತ್ತರಿಸುವುದರ ಮುಖೇನ ರೋಟರಿ ಸಂಸ್ಥೆಯ ಸೇವಾ ಕಾರ್ಯಗಳ ಬಗ್ಗೆ ಮಕ್ಕಳಿಗೆ ತಿಳಿಸಿದ್ರು. ನಂತರ ಆಶಾ ಕಿರಣ ಶಾಲೆಯ ಮುಖ್ಯೋಪಾಧ್ಯಾಯರು ಆದ ಎಚ್ ಎಸ್ ಲಕ್ಷ್ಮಣ್ ಗೌಡ ಮಾತನಾಡಿ ತಮ್ಮ ಶಾಲೆಯ ಬಗ್ಗೆ ತಮ್ಮ ಅಹವಾಲುಗಳನ್ನು ಹಂಚಿಕೊಂಡರು.
ಸೊ ಇವತ್ತಿಗೆ ರೋಟರಿ ಸಂಸ್ಥೆ ಶುರುವಾಗಿ ನೂರ ಇಪ್ಪತ್ತು ವರ್ಷ ಆಗಿದೆ. ಇದು ಪ್ರಪ ಪ್ರಪಂಚದಲ್ಲಿ ಎಲ್ಲ ಕಡೆ ಇದೆ, ಎಲ್ಲ ದೇಶಗಳಲ್ಲಿದೆ. ಸೊ ಅಮೆರಿಕದಲ್ಲಿ ಶುರುವಾಗಿದ್ದು ಸಾವಿರದ ಒಂಬೈನೂರ ಐದನೇ ಇಸ್ವಿಲಿ. ಇವತ್ತಿಗೆ ಕರೆಕ್ಟಾಗಿ ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ನೂರ ಇಪ್ಪತ್ತು ವರ್ಷ ಆಗಿದೆ. ಸೊ ಸೊ ಆ ನೂರ ಇಪ್ಪತ್ತನೇ ವರ್ಷದ ಸಮಾರಂಭನ ನಿಮ್ಮ ಜೊತೆ ನಾವು ಕಳಿಬೇಕು ಅಂತ ನಾವಿಲ್ಲಿ ಬಂದಿದ್ದೀವಿ ರೋಟರಿ ಕಡೆಯಿಂದ. ರೋಟರಿ ಕ್ಲಬ್ ಚಿಕ್ಕಮಂಗ್ಳೂರು ವತಿಯಿಂದ ನಾವು ಬಂದಿರೋದು, ನಾನು ಮತ್ತೆ ಲಿಖಿತ್ ಸರ್. ಸೊ ಏನಂದ್ರೆ ನಮಗೆ ಒಂದು ಟೂ ವೀಕ್ಸ್ ಬ್ಯಾಕ್ ನಾನು ನಿಮ್ಮ ಸ್ಕೂಲಿಗೆ ಬಂದಿದ್ದೆ ಏನೋ ಕೆಲಸಕ್ಕೆ. ಸೊ ಅವಾಗ ನನಗೆ ನಿಮ್ಮ ವಾರ್ಡನ್ ಸುಧಾ ಮೇಡಮ್ ಹೇಳಿದರು, ಸೊ ನಮ್ಮ ಮಕ್ಕಳು ಮಾರ್ಚ್ ಪಾಸ್ಟ್ ಮಾಡೋಕ್ಕೆ ಹೋಗ್ತಾರೆ, ಅವ್ರಿಗೆ ಶೂಸ್ ಇಲ್ಲ, ಶೂಸ್ ಏನಾರ ನಿಮ್ಮ ಕಡೆಯಿಂದ ಕೊಡೋಕ್ಕಾಗತ್ತಾ ಅಂತ. ಸೊ ನನ್ನ ಕೌಂಟ್ ತಗೊಂಡು ಅವ್ರು ನಮ್ಗೆ ರಿಕ್ವೈರ್ಮೆಂಟ್ಸ್ ಕಳಿಸಿದ್ರು, ಸೈಜಸ್ಸು, ಶೂಸ್ ಮತ್ತು ಸಾಕ್ಸ್ ಕೇಳಿದರು. ಸೊ ನಾವು ಅದಕ್ಕೆ ನೂರ ಇಪ್ಪತ್ತನೇ ವರ್ಷದ ಸಮಾರಂಭ ಹತ್ತಿರದಲ್ಲೇ ಬಂದಿದೆ. ಸೊ ಅದು ಬಂದಾಗ ನಾವು ಮಕ್ಕಳ ಜೊತೆ ಬಂದು ಒಂದು ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ತೀವಿ, ಹಂಗೆ ಅವ್ರು ನೀವು ಕೇಳಿರೋ ಶೂಸ್ಗಳು ಅವ್ರಿಗೆ ಕೊಡ್ತೀವಿ ಅಂತ ಹೇಳಿ ಇವತ್ತು ಆ ಶೂಸ್ಗಳನ್ನ ತಂದು ನಿಮ್ಗೆ ಕೊಡೋಣ ಅಂತ ಅವ್ರಿಗೆ ನಾವು ಬಂದಿದ್ದೀವಿ, ಅದೇ ಕಾರಣಕ್ಕೆ ಬಂದಿರೋದು.
ಆ, ನಾನು ಪ್ರತಿ ಸಲ ಇದು ಡಿಸ್ಟ್ರಿಕ್ಟ್ ಫೀಲ್ಡಲ್ಲಿ ನಿಮ್ಮದು ನೋಡ್ತಾ ಇರ್ತೀನಿ. ಅದು ಇಂಡಿಪೆಂಡೆನ್ಸ್ ಡೇ ಆಗಿರ್ಬೋದು ಅಥವಾ ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ರಿಪಬ್ಲಿಕ್ ಡೇ ಆಗಿರ್ಬೋದು, ನೀವು ಬಂದು ಅಲ್ಲಿ ಮಾರ್ಚ್ ಪಾಸ್ಟ್ ಮಾಡಿ ಪ್ರತಿ ಸಲಿನೂ ಪ್ರೈಸ್ ತಗೊಂಡು ಹೋಗ್ತೀರಾ ಅಲ್ವಾ? ಸೊ ನಮಗೆ ಅದು ಸಖತ್ತು ಖುಷಿ ಇದೆ. ಸೊ ಅದಕ್ಕೆ ನಿಮಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಮಾರ್ಚ್ ಪಾಸ್ಟಿಗಂತ ಶೂಸ್ ತಂದಿದ್ದೀವಿ. ಅದೆಲ್ಲ ಈಗ ಯಾರ್ಯಾರು ಈ ಸಲ ಪಾರ್ಟಿಸಿಪೇಟ್ ಮಾಡ್ತೀರೋ ಅವರು ಅದನ್ನು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಯರು ಅದೇ ಥರ ನಾವು ಏನು ಸಪೋರ್ಟ್ ಆಗುತ್ತೆ ನಮ್ಮ ಕೈಯಿಂದ ಮಾಡ್ತೀವಿ.
ಕಳೆದ ಮೂವತ್ತೈದು ವರ್ಷಗಳಿಂದ ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರು ಪ್ರಾರಂಭ ಮಾಡಿ ಇಲ್ಲಿವರೆಗೆ ಸಮರ್ಥವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಒಂದು ಟೀಮು, ಕೃಷ್ಣೇಗೌಡರ ಸಾರಥ್ಯ, ಉಳಿದಂತೆ ಇರ್ತಕ್ಕಂಥ ಆಡಳಿತ ಮಂಡಳಿ, ದಾನಿಗಳು, ಹಾಗೆಯೇ ನಮ್ಮ ಈ ಒಳ ವಿಭಾಗದಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳ ಸಹಕಾರದಿಂದ ಶಾಲೆ ನಡೀತಾ ಇದೆ. ನಮ್ಮದು ಒಂದೇ ಉದ್ದೇಶ, ಕತ್ತಲಲ್ಲಿ ಇರುವಂಥ ಈ ಅಂಧ ಮಕ್ಕಳುಗಳನ್ನು ಬೆಳಕಿಗೆ ತರಬೇಕು, ಅವರನ್ನ ಕೂಡ ಪ್ರತಿಭಾವಂತರಾಗಿ ಸಮಾಜಕ್ಕೆ ಕೊಡಬೇಕು ಅಂತ. ಅದನ್ನು ಈ ಮೂವತ್ತೈದು ವರ್ಷಗಳಲ್ಲಿ ನಮ್ಮ ಶಾಲೆ ಸಮರ್ಥವಾಗಿ ಮಾಡಿದೆ ಅನ್ನೋದು ದಾಖಲೆಗಳಿಂದ ನಮಗೆ ಈಗಾಗಲೇ ಗೊತ್ತಾಗಿದೆ. ಹಾಗಾಗಿ ನಿಮ್ಮಗಳಿಗೆ ದಾನಿಗಳೆಲ್ಲ ಸೌಲಭ್ಯಗಳನ್ನು ಕೊಡ್ತಾರೆ ಮಕ್ಕಳು, ಅದನ್ನು ಸಮರ್ಥವಾಗಿ ಬಳಸ್ಕೊಂಡು ಬೆಳೀತಕ್ಕಂಥ ತಾಕತ್ತು ನಿಮಗೆ ಬರಬೇಕು. ಏಕೆಂದರೆ ದಾನ ತಗೊಳ್ಳೋದು ಸುಲಭ, ನಂಬಿಕೆ ಇದೆ, ವಿಶ್ವಾಸ ಇದೆ, ದಾನ ಕೊಡ್ತಾರೆ, ಅಯ್ಯೋ ಮಕ್ಕಳು ಬೆಳೀಲಿ ನಮ್ಮ ಹಾಗೇನೆ ಸಮಾಜಕ್ಕೆ ಬರಲಿ ಅಂತ. ಆ ದಾನ ತಗೊಂಡಂಥ ವಸ್ತುಗಳನ್ನ ನೀವು ಸದ್ಬಳಕೆ ಮಾಡ್ಕೊಳ್ಳದಲ್ಲೇ ಹೋದಾಗ ಬಹುಶಃ ಅದು ದೇವರು ಎಲ್ಲೋ ಒಂದು ಕಡೆ ದೇವ್ರಿಗೆ ಬೇಜಾರಾಗತ್ತೆ, ನೋಡಪ್ಪ ದಾನಿಗಳ ರೂಪದಲ್ಲಿ ನಾನು ಮಕ್ಕಳಿಗೆ ವಸ್ತುಗಳನ್ನ ಕೊಡ್ಸೋರೆ, ಈ ಮಕ್ಕಳು ಇವ್ರ ಜವಾಬ್ದಾರಿಗಳನ್ನ ತಿಳ್ಕೊಳ್ತಾ ಇಲ್ಲ, ಇದನ್ನ ವೇಸ್ಟ್ ಮಾಡ್ತಾರೆ ಅಂತ. ಹಾಗಾಗಿ ಯಾರು ನೋಡದೇ ಇದ್ರೂ ಕೂಡ ದೇವರು ನಮ್ಮೊಟ್ಟಿಗೆ ಇರ್ತಾನೆ, ನಾವು ಮಾಡುವ ಒಳಿತು ಕೆಡುಕುಗಳೆಲ್ಲವನ್ನ ದೇವ್ರು ನೋಡ್ತಾನೆ ಅನ್ನುವಂಥ ಪರಿಜ್ಞಾನ ನಮ್ಮಲ್ಲಿ ಇದ್ರೆ ಪ್ರತಿ ವಸ್ತುಗಳು ಸದ್ಬಳಕೆಯಾಗತ್ತೆ, ಜವಾಬ್ದಾರಿಯಿಂದ ಸದ್ಬಳಕೆಯಾಗತ್ತೆ, ಅದು ನಿಮ್ಮ ಬದುಕಿಗೆ ಪೂರಕವಾಗತ್ತೆ. ಹಾಗಾಗಿ ಕೊಡುವಂತಹ ವಸ್ತುಗಳನ್ನ ನೀವು ಜವಾಬ್ದಾರಿಯಿಂದ ಬಳಸಬೇಕು ಮಕ್ಕಳ. ಸೊ ನಿಮ್ಮೆಲ್ಲರ ಪರವಾಗಿ ನಾನು ನನ್ನೆಲ್ಲ ಎರಡೂ ಜನ ಯುವ ಮಿತ್ರರಿಗೆ, ಏಕೆಂದರೆ ಸಮಾಜದಲ್ಲಿ ಕೊಡುವಂಥ ಕೈಗಳೇ ಕಡಿಮೆ ಆಗ್ತಾ ಇದ್ದಾವೆ, ಅಂಥದ್ರಲ್ಲಿ ಇದ್ದದ್ರಲ್ಲಿ ನಾವು ಸಮಾಜಕ್ಕೆ ಹಂಚಬೇಕು ಅಂಥೇಳಿ ಸುಮಾರು ಹದಿನ ಇಪ್ಪತ್ತು ಇಪ್ಪತ್ತೈ ಇಪ್ಪತ್ತು ಮೂವತ್ತು ಜೊತೆ ಅಂದಾಜು ಒಂದು ಇಪ್ಪತ್ತು ಸಾವಿರ ಆಗ್ಬೋದಾ?
ಮೂವತ್ತು ಮೂವತ್ತು ಜೊತೆ ಇದೆ. ಹಾಂ, ಅಲ್ಲ, ಒಂದು ಹದಿನೈದು ಆಗಿದೆ.
ಬೇಡ, ಒಂದು ಹದಿನೈದು ಸಾವಿರ ಹದಿನೈದು ಸಾವಿರ ವಸ್ತುಗಳನ್ನ ಎರಡೂ ಜನ ಸ್ನೇಹಿತರು ದಾನವನ್ನ ಕಲೆಕ್ಟ್ ಮಾಡಿ ವಸ್ತುಗಳನ್ನ ತಂದು ಕೊಡ್ತಾ ಇದ್ದಾರೆ. ಹಾಗಾಗಿ.
Isiri Today, voice of democracy.